ಈಗ ನಮಸ್ಕಾರ. ಆ್ಯಸ್ ಅ ಮೇಕಪ್ ಆರ್ಟಿಸ್ಟ್ ಆದಮೇಲೆ ಲೈಫೆಲ್ಲ ಹೇಗೆ ನಡೀತಿದೆ, ಸೊ ಪುಟಾಣಿ ಬ್ಲಾಗಲ್ಲಿ ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಆ್ಯಸ್ ಅ ಮೇಕಪ್ ಆರ್ಟಿಸ್ಟ್ ಆದಮೇಲಂತೂ ಇನ್ ಟೈಮ್ ನಾವಲ್ಲಿ ಲೊಕೇಶನ್ ರೀಚ್ ಆಗೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಅದು ಸಿಂಪಲ್ ಮೇಕಪ್ ಆದರೂ ಸರಿ, ನಾನ್ ಬ್ರೈಡ್ ಬ್ರೈಡ್ ಆದರೂ ಸರಿ, ಯಾವುದೇ ಮೇಕಪ್ ಒಪ್ಕೊಂಡ್ರು ಅಥವಾ ಹೇರ್ ಸ್ಟೈಲ್ ಹಾಕಿ ಒಪ್ಕೊಂಡ್ರು ನಾವು ಇನ್ ಟೈಮ್ ಲೊಕೇಶನ್ ರೀಚ್ ಆಗ್ತೀವಿ. ಆ್ಯಂಡ್ ನಾನು ಕೂಡ ಲೊಕೇಶನ್ ರೀಚ್ ಆಗಿ ಆ್ಯಂಡ್ ನನ್ನ ಬ್ಯೂಟಿಫುಲ್ ಕ್ಲೈಂಟ್ಗೆ ನಾನು ಮೇಕಪ್ ಶುರು ಮಾಡಿದೆ. ಇವರು ಮದುವೆಗೆ ಸಿಂಪಲ್ ಮೇಕಪ್ನ ಕೇಳಿದರು, ಹಾಗಾಗಿ ಸಿಂಪಲ್ಲಾಗಿ ಮೇಕಪ್ ಮಾಡಿದ್ರು. ಯೂಶ್ವಲಿ ಸಿಂಪಲ್ ಮೇಕಪ್ಪು ಹೆಚ್ ಡಿ ಲುಕ್ಕಿಗೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಸೊ ಮೇ ಮದುವೆ ಹುಡುಗಿ ಎಚ್ ಡಿ ಲುಕ್ನ ಕ್ರಿಯೇಟ್ ಮಾಡಿದ್ರೇ ತುಂಬ ಚೆನ್ನಾಗಿ ಕಾಣಿಸೋದು, ಎಸ್ಪೆಷಲಿ ನನ್ನ ಪ್ರಕಾರ. ಆ್ಯಂಡ್ ತುಂಬ ಚೆನ್ನಾಗಿ ಕೂಡ ನಾನು ರೆಡಿ ಮಾಡಿದ್ದೆ ಅಂತ I hopes ನನಗೆ ಅನಿಸಿದೆ. ನಿಮಗೂ ಕೂಡ ಅನಿಸಿದ್ರೆ ಹೇಳಿ. ಜಸ್ಟ್ ಸಿಂಪಲ್ಲಾಗಿ ಒಂದು ಮದುಮಗಳು ರೆಡಿ ಮಾಡಿ. ಆ್ಯಂಡ್ ಅವ್ರ ಹೇರ್ ಸ್ಟೈಲ್ ಕೂಡ ಅಷ್ಟೇ, ಅವರು ಜಡೆ ಹಿಡ್ಕೊಂಡಿದ್ರು ಇದು, ಅದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಅದಾದಮೇಲೆ ನೆಕ್ಸ್ಟು ಸ್ಯಾರಿ, ಅವರು ರಿಸೆಪ್ಷನ್ ಕೂಡ ಇತ್ತು. ಸೊ ಸಿಂಪಲ್ ರಿಸೆಪ್ಷನ್ಗೂ ಕೂಡ ನಾನು ಅಲ್ಲೇ ಸ್ಯಾರಿನ ಪ್ರೀ ಪ್ಲೇಟ್ಸ್ ಮಾಡ್ಕೊಳ್ತೀನಿ. ಆ್ಯಂಡ್ ಯಾಕೆಂದರೆ ತುಂಬ ಟೈಮ್ ಇರಲ್ಲ, ಸೊ ಜಾಸ್ತಿ ಟೈಮ್ ಇರೋಕೆ ಕೊಡೋದೇ ಇಲ್ಲ ಅವ್ರ ರಿಸೆಪ್ಷನ್ಗೆ. ಸೊ ಹಾಗಾಗಿ ಪ್ರೀ ಪ್ಲೇಟ್ಸ್ನ ಮುಂಚೆನೇ ಮಾಡಿಕೊಂಡು ಸ್ಟ್ರೈಟ್ನರಲ್ಲಿ ಎಲ್ಲ ನೀಟಾಗಿ ರೆಡಿ ಮಾಡಿಟ್ಕೊಂಡ್ರೆ ಬೆಸ್ಟ್ ಆಗಿರುತ್ತೆ. ಸೊ ನಾವು ಆಲ್ ಸೆಟ್ ಎಲ್ಲ ಪ್ರತಿಯೊಂದು ಐಟಮ್ಸ್ ಕೂಡ ತೊಗೊಂಡು ಹೋಗಿರಲೇಬೇಕು. ಸೊ ಪ್ರೀ ಪ್ಲೇಟ್ಸ್ ಎಲ್ಲ ಮಾಡಿಕೊಂಡು ನೀಟಾಗಿ ಎಷ್ಟು ಜಾಗ ನಮಗೆ ಕನ್ವೆಂಟ್ ಆಗಿರುತ್ತೋ ಅಷ್ಟು ಕೂಡ ಇರುತ್ತೆ. ಸೊ ಸೆಕೆಂಡ್ ಲುಕ್ಕು ಕೂಡ ರೆಡಿ ಮಾಡಿ ನಾವು ಅವ್ರನ್ನ ಕಳಿಸ್ಕೊಡ್ತೀವಿ ಜಸ್ಟ್ ಆದಷ್ಟು ಟೈಮಲ್ಲಿ. ಆ್ಯಂಡ್ ನೆಕ್ಸ್ಟ್ ಡೇ ನಮ್ಮದು ಮಂಡೇ ಮಾರ್ನಿಂಗ್. ಮಂಡೇ ಮಾರ್ನಿಂಗ್ ಅಂದಮೇಲೆ ಕಾರ್ತಿಕ್ ಸೋಮವಾರ. ಸೊ ಲಾಸ್ಟ್ ಕಾರ್ತಿಕ್ ಸೋಮವಾರ ಆಗಿದ್ದರಿಂದ ನಮ್ಮ ಮನೇಲಿ ಸ್ವಲ್ಪ ಭರ್ಜರಿಯಾಗಿ ಊಟನ ರೆಡಿ ಮಾಡಿದರು. ದೇವ್ರಿಗೆ ನಾವು ವಿಶೇಷವಾಗಿ ಪೂಜೆ ಮಾಡಿ ಉಪವಾಸ ಇದ್ದು ಪೂಜೆ ಮಾಡ್ತೀವಿ. ಅದೆಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಆಮೇಲೆ ನಾವು ನಮ್ಮ ಮನೆಗೆ ಬಂದ್ವಿ. ಅಮ್ಮನ ಮನೆಯಿಂದ ನಮ್ಮ ಮನೆಗೆ ಬಂದ್ವಿ. ಸೊ ನಮ್ಮ ಮನೇಲಿ ಕೂಡ ಪೂಜೆ ಎಲ್ಲ ಮಾಡಿ ಕಾರ್ತಿಕ್ ಸೋಮವಾರ ಆದಮೇಲೆ ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ಮುದ್ದು ಕರ್ಕೊಂಡು ಫಸ್ಟ್ ಟೈಮ್ ನಾವು ಅರ್ಕೇಶ್ವರ ದೇವಸ್ಥಾನಕ್ಕೆ ಹೋಗಿದ್ವಿ. ಮಂಡ್ಯದಲ್ಲಿ ಬಹಳ ಪ್ರಸಿದ್ಧಿ ಪಡೆಯುವಂಥ ದೇವಸ್ಥಾನ ಅಂದರೆ ಒಂದಾದಂಥ ಅರ್ಕೇಶ್ವರ ದೇವಸ್ಥಾನ. ಇದು ಗುತ್ಲೂರು ರೋಡಲ್ಲೇ ಇರುತ್ತೆ. ಸೊ ಇಲ್ಲಿಗೆ ಪ್ರತಿ ವರ್ಷವೂ ಹೋಗ್ತಿದ್ವಿ. ಸೊ ನಾನು ಟೂ ಇಯರ್ಸ್ ಹೋಗೋಕ್ಕಾಗಿಲ್ಲ, ಪಾಪು ಪ್ರೆಗ್ನೆನ್ಸಿ ಅಂತ ಎಲ್ಲ ಹೇಳಿ. ಸೊ ಈ ವರ್ಷ ಹೋಗೋಣ, ಅದು ಮುದ್ದು ಜೊತೆ ಹೋಗೋದೇ ನಮ್ಮ ಖುಷಿಯಾದ ವಿಚಾರ. ಸೊ ಮುದ್ದು ಕರ್ಕೊಂಡು ಅಲ್ಲಿಗೆ ಹೋದ್ವಿ. ತುಂಬಾ ರಶ್ ಇತ್ತು. ಆ್ಯಂಡ್ ನಾವು ತುಂಬ ರಶ್ ಇರುತ್ತೆ ಅಂತಲೇ ಸ್ವಲ್ಪ ಲೇಟಾಗಿ ಹೋದ್ವಿ. ಆದರೂ ಕೂಡ ತುಂಬ ಕ್ರೌಡ್ ಇತ್ತು. ಇವನ್ ನೋಡಿ ನೈನ್ ಓ ಕ್ಲಾಕ್ ಆಗ್ತಾ ಬರ್ತಾ ಇದೆ, ಆದರೂ ಇಷ್ಟು ಕ್ರೌಡ್ ಇದ್ದಾರೆ. ಚೆನ್ನಾಗಿರುತ್ತೆ ದೇವರ ದರ್ಶನ ಮಾಡೋದು ಸೋಮವಾರದೊತ್ತು. ಅದು ಅದು ಕಾರ್ತಿಕ್ ಸೋಮವಾರ ಅಂದರೆ ನಮ್ಗೆ ವಿಶೇಷ. ನಾನ್ ವೆಜ್ ಅಂತೂ ಒನ್ ಮಂತ್ ನಾವು ತಿನ್ನೋದೇ ಇಲ್ಲ ನಾನ್ ವೆಜ್ಜು. ಸೊ ಪ್ರತಿಯೊಂದು ನಿಷ್ಠೆಯಿಂದ ಸೋಮವಾರನ ಪಾಲನೆ ಮಾಡ್ತೀವಿ. ಸೊ ಇವತ್ತು ಲಾಸ್ಟ್ ಆಗಿರೋದ್ರಿಂದ ಗೃಹ ಪ್ರವೇಶ ಅಂತ ಹೇಳಿ ಅಥವಾ ನಂಗೆ ಮೇಕಪ್ಗಳೊಂದು ಮೇಕಪ್ ಇದ್ದು, ಹಾಗಾಗಿ ಸ್ವಲ್ಪ ಎಲ್ಲ ಕೆಲವೊಂದು ಕಾರಣಾಂತರಗಳು ಮಾಡೋಕ್ಕಾಗಿಲ್ಲ. ಸೊ ಕಾರ್ತಿಕ್ ಸೋಮವಾರ ಲಾಸ್ಟ್ ಕಾರ್ತಿಕ್ ಸೋಮವಾರ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಹೊರಟ್ವಿ. ನೋಡಿ, ಕ್ಯೂ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಇವಾಗ. ಸೊ ಹಾಗೂ ಒಂದು twenty twenty five minutes move ಆಯಿತು ಬೇಗ ಬೇಗ, ಅದೊಂದು ಖುಷಿಯಾದ ವಿಚಾರ. ಸೊ ಮೂವ್ ಆಗಿ ದೇವರ ದರ್ಶನ ಮಾಡಿದ್ವಿ. ನೋಡಿ ಎಷ್ಟು ಜನ ದೀಪ ಹಚ್ಚಿದ್ದಾರೆ ಕಾರ್ತಿಕ್ ಸೋಮವಾರದಲ್ಲಿ. ಇಲ್ಲಿ ಪ್ರತಿ ಕ ಸೋಮವಾರ ಕೂಡ ದೀಪ ಹಚ್ತಾರೆ ಕಾರ್ತಿಕ್ ಮಾಸದಲ್ಲಿ. ಸೊ ಎಲ್ಲ ಕೂಡ ದೀಪಕ್ಕೆ ರೆಡಿ ಮಾಡ್ಕೋತಾ ಇದ್ದಾರೆ. ಸೊ ಅಲ್ಲಿಂದ ನಾವು ಮುಂದೆ ಒಳಗಡೆ ಹೋಗಿ ದೇವರ ದರ್ಶನ ಎಲ್ಲ ಮುಗಿಸ್ಕೊಂಡು ಆಮೇಲೆ ಸ್ವಲ್ಪ ಹೊತ್ತು ಅಲ್ಲಿಂದ ತುಂಬಾ ಕ್ಯೂ ಇತ್ತು. ಸೊ ಕ್ಯೂ ಅಂತೂ ಇದ್ದೇ ಇರುತ್ತೆ, ನಾವು ಸ್ಪೆಷಲ್ ದರ್ಶನಕ್ಕೂ ಕೂಡ ಎಂಟ್ರಿ ಇರುತ್ತೆ. ಸೊ ದೇವ್ರದ ಫೋಟೋಸನ್ನ ತೆಗಿಯಕ್ಕೆ ಬಿಡಲ್ಲ ಅಷ್ಟು ರಶ್ ಇದ್ದರಿಂದ. ಸೊ ದೇವರ ದರ್ಶನ ಮಾಡಿ ಪ್ರಸಾದ ತೊಗೊಂಡು ಅಲ್ಲಿಂದ ನಾವು ಹೊರಟ್ವಿ. ಆ್ಯಂಡ್ ಅದರ ಮಾರನೆಗೆ ನಮ್ಮ ಮನೆ ದೇವರಿಗೆ ಪೂಜೆ ಸಲ್ಲಿಸಬೇಕಿತ್ತು. ಸೊ ಕಾರ್ತಿಕ್ ಮಾಸದಲ್ಲಿ ಪ್ರತಿಯೊಂದು ಹೆಣ್ಣು ಕೂಡ ವಿಶೇಷವಾಗಿ ಪೂಜೆ ನಡೀತಿರುತ್ತೆ. ಸೊ ಹಾಗಾಗಿ.
ಹಾಗೆ ದೇವರಿಗೆ ಮಡ್ಲಕ್ಕಿ ಎಲ್ಲ ಕೊಡಬೇಕಿತ್ತು, ಕೊಟ್ಟು ಪೂಜೆ ಎಲ್ಲ ಮಾಡಿಸ್ಕೊಂಡು ಸ್ವಲ್ಪ ಹೊತ್ತು ದೇವ್ರ ದರ್ಶನ ಮಾಡಿ ಅಲ್ಲೇ ಕೂಡ ಕೂತಿದ್ವಿ. ವಿಶೇಷವಾದಂಥ ಕಡಲೆಪುರಿ ಪರಿಸೆಗಳು ನಡೆಯುತ್ತೆ, ಹಾಗೆ ವಿಶೇಷವಾದಂಥ ಪ್ರಸಾದಗಳಿರುತ್ತೆ. ಸೊ ಎಲ್ಲ ಕೂಡ ಚೆನ್ನಾಗಿತ್ತು. ದೇವರ ದರ್ಶನ ಕೂಡ ತುಂಬ ಚೆನ್ನಾಗಿತ್ತು. ಆಮೇಲೆ ನಾವು ಮನೆಗೆ ಬಂದ್ವಿ.